ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಹಾಸ್ಟೆಲ್ ವಸತಿ ನಿಲಯಗಳಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನ ಹೊರಗುತ್ತಿಗೆ ನೌಕರರ ಸೇವೆ ಸಲ್ಲಿಸ್ತಾ ಇದ್ದಾರೆ ಆದರೆ ಹೊರಗುತ್ತಿಗೆ ನೌಕರರ ಬದುಕು ಭಾಳಷ್ಟು ಅತಂತ್ರ ಆಗಿಬಿಟ್ಟು ಇವತ್ತು ಒಂದು ಕಡೆ ಸರ್ಕಾರ ಪೂರ್ತಿಯಾಗಿ ನಿರ್ಲಕ್ಷ್ಯ ಮಾಡ್ತಾ ಇದೆ ಇನ್ನೊಂದು ಕಡೆ ಮ್ಯಾನ್ ಪವರ್ ಏಜೆನ್ಸಿಗಳು ನಮ್ಗೆ ಟೈಮಿಗೆ ವೇತನ ಕೊಡಲ್ಲ ಪಿ ಎಫ್ ಕಟ್ಟಲ್ಲ ಇ ಎಸ್ ಐ ಕಟ್ಟಲ್ಲ ಹಲವಾರು ರೀತಿಯ ಶೋಷಣೆ ಇದೆ ಒಂದು ಕಡೆ ಅಧಿಕಾರಿಗಳು ನಮ್ಮದು ಕಿರ್ಕೊಳ್ಳಿದ್ದರೆ ಒಂದು ಕಡೆ ಮ್ಯಾನ್ ಪವರ್ ಏಜೆನ್ಸಿಗಳ ಶೋಷಣೆ ಇದೆ ಈ ಎಲ್ಲ ನೌಕರರಿಗೆ ನಾವು ಸೇವಾ ಭದ್ರತೆ ಕೊಡಬೇಕಂತ ಕೇಳ್ತೇವೆ ಇವತ್ತು ಯಾರೇ ಒಬ್ಬ ಖಾಯಂ ನೌಕರರು ಬಂದರೆ ನಮ್ಮ ಹೊರಗುತ್ತಿಗೆ ನೌಕರರು ಹೊರಗೆ ಹೋಗಬೇಕು ಹಾಸ್ಟೆಲ್ ಹದಿನೈದು ಇಪ್ಪತ್ತು ವರ್ಷ ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಯಾವುದೇ ಒಂದು ಭದ್ರತೆ ಇಲ್ಲ ಅದಕ್ಕಾಗಿ ಸೇವಾ ಭದ್ರತೆ ಕೊಡಬೇಕು ಕನಿಷ್ಠ ಹೋದ ಬೆಳಗಾವಿ ಅಧಿವೇಶನದಲ್ಲಿ ಕಾರ್ಮಿಕ ಮಂತ್ರಿಗಳು ಲಾರ್ಡ್ ಅವರು ಏನು ಹೇಳಿದ್ರು ಅಂದರೆ ನಿಮಗೆ ಈ ವರ್ಷ ನಾವು ಮಿನಿಮಮ್ ವೇಜ್ ಮೂವತ್ತೊಂದು ಸಾವಿರ ಕೊಡ್ತೇವೆ ಅಂತ ಹೇಳಿದರು ಹೇಳೇ ಒಂದು ವರ್ಷ ಆಯಿತು ಇಲ್ಲಿವರೆಗೂ ಕೂಡ ಅದು ಜಾರಿಯಾಗಿಲ್ಲ ಮಿನಿಮಮ್ ವೇಜ್ ಕೊಡಬೇಕು ವಾರಕ್ಕೊಂದು ರಜೆ ಕಂಪಲ್ಸರಿ ಕೊಡಬೇಕು ಇವತ್ತು ಖಾಸಗಿ ಅಂಗಡಿಯವ್ರನ್ನೂ ಕೂಡ ವಾರಕ್ಕೊಂದು ರಜೆ ಕೊಡ್ತಾರೆ ನೌಕರಿಗೆ ಆದರೆ ನಮ್ಗೆ ಇವತ್ತು ಯಾವುದೇ ಕಾರಣದಿಂದ ರಜೆನೇ ಇಲ್ಲ ಮುಂಜಾನೆ ಆರು ಗಂಟೆಗೆ ಹೋದ್ರೆ ರಾತ್ರಿ ಹದಿನೈದು ಗಂಟೆವರೆಗೂ ನಾವು ಕೆಲಸ ಮಾಡಬೇಕು ಅಷ್ಟು ಮಾಡಿದ್ರೂ ಕೂಡ ಯಾರಿಗೂ ಕೂಡ ಇಷ್ಟು ಕೆಲಸ ಮಾಡ್ತಾರಂಥೇಳಿ ಒಂದು ಅದ್ರ ಬಗ್ಗೆ ಅನುಕಂಪನೆ ಇಲ್ಲ ಹೀಗಾಗಿ ಇವತ್ತು ನಾವು ಬೀದರ್ ಮಾದರಿಯಲ್ಲಿ ನಮ್ಮದು ವೇತನ ಪಾವತಿ ಮಾಡಿರ್ತೀವಿ ಬೀದರ್ದಾಗ ಅಂದರೆ ಅಲ್ಲಿ ಒಂದು ಚೈಲ್ಡ್ ಅಂತೇಳಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಕೋಪ್ರೇಟಿವ್ ಸುಸಹಕಾರ ಸಂಘ ಅಂತ ಮಾಡಿ ಅದ್ರ ಮೂಲಕ ವೇತನ ಕೊಡ್ತಾ ಇದ್ದಾರೆ ಅಲ್ಲಿ ಯಾವುದು ಹೆಚ್ಚಾಗಿ ವೇತನ ಪಾವತಿಯಲ್ಲಿ ತಾರತಮ್ಯ ಆಗೋಲ್ಲ ಮತ್ತು ಎಲ್ಲಿ ಪಿ ಎಫ್ ಇ ಎಸ್ ಐ ಸರಿಯಾಗಿ ಕಟ್ತಾ ಇದ್ದಾರೆ ಅದೇ ರೀತಿ ಇಡೀ ರಾಜ್ಯದಲ್ಲಿ ಮಾಡ್ತಾಯಿದ್ರೆ ಮಾಡ್ರಿ ಅಂಥೇಳಿ ನಾವು ಸರ್ಕಾರ ಮೇಲೆ ಗೊತ್ತಾಯ್ತಾ ತರ್ತಾ ಇದ್ದವು ವಾರಕ್ಕೊಂದು ರಜೆ ಕೊಡಬೇಕು ಮತ್ತು ಸಿಬ್ಬಂದಿ ಕಡಿತ ಮಾಡಿದ್ದಾರೆ ಸಿಬ್ಬಂದಿ ನೂರಕ್ಕೆ ಐದು ಜನ ಇದ್ದು ನಾಲ್ಕು ಜನ ಮಾಡಿ ಮಷಿನ್ಗಳು ಕೊಡ್ತೇವೆ ರೊಟ್ಟಿ ಮಾಡೋದು ಚಪಾತಿ ಮಾಡೋದು ಅಂತೇಳಿ ಇವಾಗ ಸಿಬ್ಬಂದಿ ಕಡಿತ ಮಾಡಿದ್ದಾರೆ ಹೀಗಾಗಿ ಸಿಬ್ಬಂದಿ ಕಡಿತದಿಂದ ಕೆಲಸದ ಬಾರಿ ಹೆಚ್ಚಾಗಿದೆ ಈಗಾಗಲೇ ಸಿಬ್ಬಂದಿ ಕಡಿತ ಮಾಡಿ ಒಂದು ವರ್ಷ ಇತ್ತು ಅದು ಎಲ್ಲಿ ಅವರು ಜಾರಿನೇ ಮಾಡಿಲ್ಲ ಎಲ್ಲಿ ಮಷಿನ್ ಬಂದಿಲ್ಲ ಎಲ್ಲಿ ರೊಟ್ಟಿ ಮಾಡಿಲ್ಲ ಎಲ್ಲಿ ಚಪಾತಿ ಮಾಡಿಲ್ಲ ಆದರೆ ಏಕಾಏಕಿ ಸಿಬ್ಬಂದಿ ಕಟ್ ಮಾಡಿದ್ರೆ ಕೊಡ್ತೇವೆ ಅಂತ ಕೊಟ್ಟಬೇಕಾದ್ರೆ ಕಟ್ ಮಾಡಬೇಕಿತ್ತು ಆಗಿ ಕಟ್ ಮಾಡ್ಯಾರ ಕೆಲಸದವರೆ ಹೆಚ್ಚಾಗಿ ಇವತ್ತು ನಮ್ಮ ಅನಾರೋಗ್ಯದಿಂದ ಭಾಳಷ್ಟು ನಮ್ಮ ಹೊರಗುತ್ತಿಗೆ ನೋಡ್ಕೊಂಡು ಆಸ್ಪತ್ರೆ ಸೇರ್ತಾಯಿದ್ರು ಹತ್ತು ತಿಂಗಳ ದೀಪಾವಳಿ ಟೈಮಿನಾಗ ಸುಮಾರು ಜನ ಆಸ್ಪತ್ರೆದಾಗ ಇದ್ದರು ಒಂದು ಕಡೆ ವೇತನಗೂ ಇಲ್ಲ ಟೈಮಿಗೆ ಏಳು ಎಂಟು ತಿಂಗಳು ವೇತನ ಇದ್ದಿಲ್ಲ ಅದಾದ್ಮೇಲೆ ಒತ್ತಡ ತಂದು ಹೋರಾಟ ಮಾಡಿದಕ್ಕೆ ಅದು ವೇತನ ಪಾವತಿಗೆ ಈಗಾಗಲೇ ಕೊಡ್ತೇವೆ ಅಂತ ಇನ್ನೂ ಕೈ ಸೇರಿಲ್ಲ ನಾಳೆ ನಡೆದ ಸೇರ್ಬೋದು ಅಂದ್ರೇನು ಸರ್ಕಾರ ಮ್ಯಾಗೆ ಕೂಲಿ ಕೆಲಸ ಮಾಡನೂ ಕೂಡ ವೇತನಕ್ಕಾಗಿನೂ ಕೂಡ ಹೋರಾಟ ಮಾಡೋ ಪರಿಸ್ಥಿತಿ ಪಿ ಎಫ್ ಕಟ್ಟೋಲ್ಲ ಇ ಎಸ್ ಐ ಕಟ್ಟಲ್ಲ ಭಾಳ ಶೋಷಣೆ ಅದಕ್ಕೆ ಸಿಬ್ಬಂದಿ ಕಡಿತ ಮಾಡಿದ್ದು ವಾಪಸ್ ತೊಗೋಬೇಕು ಕನಿಷ್ಠ ಮೂವತ್ತೊಂದು ಸಾವಿರ ವೇತನ ಕೊಡಬೇಕು ಮತ್ತು ಅವರು ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಕೊಡಲೇಬೇಕು ಕಾಯಂ ನೌಕರರ ಜಾಗದಾಗ ಖಾಯಂ ನೌಕರ್ ಬರಬೇಕು ನಮ್ಮ ಹೊರಗುತ್ತಿಗೆ ನೌಕರ ಕೆಲಸ ಮಾಡೋ ಜಾಗದಾಗ ಹೊರಗುತ್ತಿಗೆ ಕಾಯಂ ನೌಕರರಲ್ಲಿ ವರ್ಗಾವಣೆ ಮಾಡಬಾರ್ದು ಅಂತೇಳಿ ಒಂದು ಈ ಹೋರಾಟ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರು ಕೊಡ್ತಾಯಿದ್ದೆವು ಇವತ್ತು ಅದು ಇದೇ ಡಿಸೆಂಬರ್ ಹದಿನೆಂಟಕ್ಕೆ ಸುವರ್ಣಸೌಧ ಬೆಳಗಾವಿಯಲ್ಲಿ ಇವತ್ತು ಸಾವಿರಾರು ಹೊರಗುತ್ತಿಗೆ ನೌಕರರ ಧರಣಿ ಸತ್ಯಾಗ್ರಹ ನಡೀತದೆ ಆ ಒಂದು ಧರಣಿಯಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಯ ಹೊರಗುತ್ತಿಗೆ ನೌಕರರು ಬಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಈ ಮಾಧ್ಯಮ ಮೂಲಕ ಸರ್ ಎಲ್ಲ ನೌಕರರಲ್ಲಿ ವಿನಂತಿ ಮಾಡ್ತೇನೆ